ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ಲರಿಗೂ welcome to the class ರೀ. ಇವತ್ತಿನ ತರಗತಿ ಶುರು ಮಾಡೋಣ. ಓಕೆ, ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳ ಚರ್ಚೆ. ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ಲ ನಿಮ್ಮ ಫ್ರೆಂಡ್ಸ್ ಅವ್ರಿಗೂ ಕೂಡ ಜಾಯ್ನ್ ಮಾಡಿಸಬಹುದು. ಸೊ ಇಲ್ಲಿ ಗಮನಿಸ್ಕೋಬಹುದು, ವಿ ಎ ಒಗೆ ಸಂಬಂಧಪಟ್ಟಂಗ S D F D A P D O ಮುಂತಾದ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂತಹ ಸಾಮಾನ್ಯ ಕನ್ನಡದ ತರಗತಿ ಸೊ ಜುಲೈ ಎಂಟರಿಂದ ಆರಂಭಗೊಳ್ತಾ ಇದೆ. ಯಾರು ಜಾಯಿನ್ ಆಗ್ಬೇಕು ಅಂದ್ಕೊಂಡಿರ್ತೀರಿ, ಸ್ಪರ್ಧಾ ಕನಸು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಇಲ್ಲಿ ನೀವು ಜಾಯಿನ್ ಆಗಬಹುದು. ಓಕೆ, ಹಾಗಾದ್ರೆ ಪ್ರಶ್ನೆಗಳನ್ನು ಗಮನಿಸ್ತಾ ಬನ್ನಿ. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ, ಅವ್ರನ್ನು ಕೂಡ ತರಗತಿಗೆ ಜಾಯಿನ್ ಮಾಡಿಸ್ಬೋದು. ಹತ್ತು ಮೂವತ್ತಕ್ಕ ಇವತ್ತು ತರಗತಿ ಐತಿ. ಹತ್ತು ಮೂವತ್ತೈದು ಆ್ಯಪ್ ಒಳಗು ವಿತ್ ಯೂಟ್ಯೂಬ್ ಒಳಗು ಟಿ ಇ ಟಿಗೆ ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನ ನಾವು ನೋಡ್ತಾ ಬರ್ತೇವೆ. ಆ್ಯಪ್ನಲ್ಲಿ ದಿವೇಂದ್ರ ಈಗಿಲ್ಲ. ಡ್ಯಾಶ್ ಹೋದರೂ ಶನೀಶ್ವರ ಬಿಡ್ಲಿಲ್ಲ, ಈಗ ಅದನ್ನ ಪೂರ್ಣಗೊಳಿಸ್ರಿ, ಏನಾಗ್ತದ? ಇದೇ ಆ್ಯಪ್ನಲ್ಲಿ ಇಲ್ರಿ, ಹತ್ತು ಮೂವತ್ತೈದು ಶೋಭಾ ಮೇಡಮ್ ಇನ್ನೂ ಇಲ್ರಿ. ಸೊ ಇಲ್ಲಿ ಕಾಶಿಗೆ ಹೋದ್ರು, ರಾಮೇಶ್ವರಕ್ಕೆ ಹೋದ್ರು, ಧರ್ಮಸ್ಥಳಕ್ಕೆ ಅಥವಾ ಈ ಮೇಲಿನ ಯಾವುದೂ ಅಲ್ಲ ಅಂತಿದೆ. ಕೆಲವರು ಕಾಶಿ ಕೊಡಕತ್ರಿ, ಡ್ಯಾಶ್ ಹೋದ್ರು ಶನೀಶ್ವರನ ಬಿಡ್ಲಿಲ್ಲ ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ಏನಾಗತ್ತ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರನ ಕಾಟ ತಪ್ಪಲಿಲ್ಲ ಅಂತ ಹೇಳ್ತಿರ್ತಾರೆ. ಅಂದ್ರ ಪ್ರಾರಬ್ಧ ತಪ್ಪಿಸ್ಲಾಗ್ತದೆ, ನಮ್ಮ ಬೆನ್ನಿಗೆ ಬೆನ್ ಹತ್ಕೊಂಬಂದಿರುವಂತ ಏನು ಕರ್ಮಗಳಿರ್ತಾವ ಅದು ಆಗುವಂಥದ್ದೇ. ಅದಕ್ಕೆ ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರನ ಕಾಟ ತಪ್ಪಲಿಲ್ಲ ಅನ್ನುವಂಥ ಗಾದೆ ಮಾತನ್ನ ಬಳಕೆ ಮಾಡುವುದು ಕಂಡು ಬರ್ತಿರ್ತತಿ. ನೆಕ್ಸ್ಟ್ ಇನ್ನೊಂದು ಗಾದೆ ಇದೆ, ಈ ಗಾದೆಯನ್ನ ಗಮನಿಸ್ಕೊಳ್ಳಿ, ಏನಾಗ್ತದ? ಯಾರು ನಿಮ್ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಹೊರವರ ಕೆಳಗಿದನ್ರಿ. ಡ್ಯಾಶ್ ಕರಡಿ ಬಿಟ್ಟ ಹಾಗೆ, ಇಲ್ಲಿ ಇದು ನೋಡ್ತೀರಿ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಅಂತಿದ್ಲ, ಕರಡಿ ಅಲ್ಲ ಅದು ಕರಡಿಗೆ. ನೋಡ್ರಿ, ಈ ಗಾದೆಯನ್ನು ಗಮನಿಸ್ಕೊಡ್ರಿ. ನಾವು ಸಾಮಾನ್ಯವಾಗಿ ಏನ್ ತಿಳ್ಕೊಂಬಿಟ್ಟಿವಿ ಅಂತಂದ್ರ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಅಂದ್ರೆ ಶಿವಪೂಜೆ ಮಾಡಾಕ್ತೇವೆ, ನಡಕ ಕರಡಿ ಬಂದ್ಬಿಟ್ಟದ, ಆ ಕೆಡಿಸ್ತಾ ಇದೆ ಅಂತ ಹಿಂಗ ನಾವು ಅರ್ಥೈಸ್ಕೊಳ್ತೇವೆ. ಇದು ಬಹಳಷ್ಟು ಕಡೆಗಳಲ್ಲಿ ಹಿಂಗೆ ಅರ್ಥ ಐತಿ, ಬಟ್ ಇದು ತಪ್ಪು. ಸರಿಯಾದ ಅರ್ಥ ಅಂದ್ರೆ ಕರಡಿಗೆ.
ಕರಡಿಗೆ ಅಂದ್ರೆ ಪೆಟ್ಟಿಗೆ ಅಂತ ಅರ್ಥ. ಪೆಟ್ಟಿಗೆ ಈ ಲಿಂಗು ಏನಿರುತ್ತೆ ನೋಡ್ರಿ, ಆ ಲಿಂಗುವನ್ನ ಇಟ್ಕೊಳ್ಳಿಕ್ಕ ಶಿವಲಿಂಗ ಅದನ್ನ ಸಣ್ಣದ ಲಿಂಗ ಇರ್ತದ, ಅದನ್ನ ಇಟ್ಕೊಳ್ಳಕ ಒಂದು ಪೆಟ್ಟಿಗೆ ಗುಂಡಗಡಿಗೆ ಅಂತ ಹೇಳ್ತಿರ್ತಾರೆ. ಅದನ್ನ ಹಾಕೊಂಡಿರ್ತಾರ, ಅದಕ್ಕ ಕರಡಿಗೆ ಅಂತ ಹೇಳ್ತಾರೆ. ಶಿವಪೂಜೆಯಲ್ಲಿ ಕರಡಿಗೆ ಬಿಟ್ಟ ಹಾಗೆ ಅಂದ್ರ ಶಿವಪೂಜೆ ಮಾಡ್ಬೇಕಾದ್ರ ಕರಡಿಗೆ ಪೆಟ್ಟಿಗೆ ಬೇಕು, ಅದ್ರೊಳಗಿನ ಲಿಂಗವನ್ನ ಇಟ್ಕೊಂಡು ಪೂಜೆ ಮಾಡೋದು ಕಂಡು ಬರ್ತೈತಿ. ಆ ಪೆಟ್ಟಿಗೆನೇ ಇಲ್ಲ ಅಂತಂದ್ರ ನೀ ಶಿವಪೂಜೆ ಹೆಂಗ್ ಮಾಡ್ತೀಯಾ? ಈ ಅರ್ಥವನ್ನು ಕೊಡುವಂಥದ್ದು ಗಾದೆ ಮಾತಿದು. ಓಕೆ, ನೆಕ್ಸ್ಟ್ ಡ್ಯಾಶ್ ಕಂಡ ಬಾವಿಯಲ್ಲಿ ಹಗಲು ಬಿದ್ದಂತೆ, ಈ ಗಾದೆಯನ್ನು ಪೂರ್ಣಗೊಳಿಸ್ರಿ. ಗೊತ್ತಿದ್ದು ಗೊತ್ತಿದ್ದು ಮಾಡುವಂತ ತಪ್ಪುಗಳು, ಈ ಒಂದು ಗಾದೆ ಮಾತಿಗೆ ನಾವು ಅರ್ಥೈಸ್ಕೊಂತೇವೆ. ಏನದು? ಇರುಳು ಕಂಡ ಬಾವಿಯಲ್ಲಿ ಹಗಲು ಬಿದ್ದಂತೆ ಅಂತ ಹೇಳ್ತಾರೆ. ರಾತ್ರಿ ಆಕ್ಚುಲಿ ಕಾಣಂಗಿಲ್ಲ ಅಂತ ಸಮಯದೊಳಗೆ ರಾತ್ರಿ ಕಂಡದ ಕಂಡು ಕಂಡು ಏನು ಹೋಗಿ ತಪ್ಪು ಮಾಡುವಂಥದ್ದು ಏನಿರ್ತದೆ ಅದಕ್ಕೆ ಹೇಳುವಂಥದ್ದು. ಅರಿತು ಅಡ್ಡದಾರಿ ಹಿಡಿಯುವಂಥದಕ್ಕ ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ನಾವು ಬಳಕೆ ಮಾಡ್ತೀವಿ. ನೀಲಗಂಗಾ ಎನ್ನುವಂಥ ನಾಟಕವನ್ನ ರಚನೆ ಮಾಡಿದವ್ರು ಯಾರು? ಹಾ, ಅಶ್ವಥ್, ಕರೆಕ್ಟ್ ರೀ. ಹತ್ತು ಮೂವತ್ತೈದಕ್ಕ ಆ್ಯಪ್ನಲ್ಲಿ ಮತ್ತು ತರಗತಿ ಯೂಟ್ಯೂಬ್ ಅಲ್ಲೂ ಕೂಡ ಇರ್ತದ. ಎಸ್ಪೆಷಲಿ ಟಿ ಇ ಟಿ ಸಂಬಂಧಪಟ್ಟಂಗ ನಿನ್ನೆ ರಾಜ್ಯಶಾಸ್ತ್ರ ಸಂಬಂಧಪಟ್ಟಂಗ ನೂರು ಪ್ರಶ್ನೆಗಳನ್ನ ನಾವು ಗಮನಿಸ್ಕೊಂಡೇವಿ. ಓಕೆ, ಇನ್ನು ಉಳಿದಂತಹ ಪ್ರಶ್ನೆಗಳ ಕುರಿತಾಗಿ ಪ್ರಶ್ನೋತ್ತರ ಇವತ್ತು ಚರ್ಚೆ ಮಾಡೋಣ, ಜಾಯ್ನ್ ಆಗ್ರಿ. ನೀಲಗಂಗಾ ಎನ್ನುವಂತ ನಾಟಕ ಯಾರ್ದು ಅಂತಿತ್ತು? ಇದು doctor Geetha Nagabhushan, option A ಅಂತಕ್ಕಂಥ ಸರಿ ಉತ್ತರ ಆಗ್ತದೆ, ಆಪ್ಷನ್ ಎ ರೀ. ಗೀತಾ ನಾಗಭೂಷಣ್ ಅವರು ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ಪಡೆದಂತ ಲೇಖಕಿ ಅಂತ ಹೇಳ್ತೀವಿ. ಓಕೆ, ಸೊ ಇವರು ಎರಡ್ ಸಾವಿರದ ನಾಲ್ಕರೊಳಗ ಬದುಕು ಎನ್ನುವಂತಹ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತಾರೆ. ಮತ್ತು ನಮ್ಮ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಥಮ ಅಧ್ಯಕ್ಷ ಅಂತಕ್ಕಂಥದ್ದನ್ನು ಗಮನಿಸ್ಕೋಬೇಕು. ಇನ್ನು ಇವ್ರದ್ದು ಆ ಪ್ರಮುಖವಾಗಿ ಏನಪ್ಪಾ ಅಂದ್ರೆ ಇನ್ನೊಂದು ಬರ್ತದ ಹಸಿ ಮಾಂಸ ಮತ್ತು ಹದ್ದಿಗಳು. ಹಸಿ ಮಾಂಸ ಮತ್ತು ಹದ್ದುಗಳು, ಇದು ಇವ್ರದೊಂದು ಪ್ರಮುಖ ಕೃತಿನೇ ಆಗಿರ್ತದೆ. ಬದುಕು ಕಾದಂಬರಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಿರ್ತದ. ನೆಕ್ಸ್ಟ್ ನೋಡ್ರಿ, ಸರ್ವೋದಯ ಎಂಬುದು ಏನಾಗ್ತದ? ಯಾವ ಸಂಧಿ ನೋಡಿ? ಸರ್ವ ಅಧಿಕ್ ಉದಯ, ಸರ್ವೋದಯ. ಸರ್ವ ಬಂದಾಗ ಅಕಾರ ಹೇಳ್ತೀರಿ, ಉದಯ ಬಂದಾಗ ಉಕಾರ, ಇಲ್ಲಿ ಓಕಾರ ಬಂತು. ಇದನ್ನ ಏನಂತ ಕರಿಬೇಕು? ಗುಣಸಂಧಿ ಆಗತ್ತೆ. ಆಯ್ಕೆಗಳಲ್ಲಿ ಇಲ್ಲ ಇಲ್ಲ, ಇದೇನಾಗತ್ತ? ಗುಣಸಂಧಿ ಆಗತ್ತ. ಆಕಾರಗಳ ಮುಂದೆ ಉ ಉಕಾರ ಬಂದಾಗ ಓಕಾರ ಬರ್ತದ. ಸೊ ಗುಣಸಂಧಿ ಇದು ಗುಣಸಂಧಿ ಆಗತ್ತೆ. ಆಪ್ಷನ್ಗಳಲ್ಲಿ ಇಲ್ಲ, ಅದು ಗುಣಸಂಧಿ ಆಗತ್ತೆ. ಶೋಧ ಎಂಬಂತ ಕಾದಂಬರಿನ ರಚನೆ ಮಾಡಿದವರು ಯಾರು? ಶೋಧ ಪುತಿ ನರಸಿಂಹಾಚಾರ್ಯ ಅವರು, దేవుಡು ನರಸಿಂಹಾಚಾರ್ಯ ಅವರು, ಬೆನಗಲ್ ರಾಮರಾವ್, ಸಿ ಎನ್ ರಾಮಚಂದ್ರನ್. ನಿಮ್ಮ ಆಯ್ಕೆಯನ್ನು ನೋಡಿ.
ಕೆಲವರು ಎ, ಕೆಲವರು ಡಿ ಕೊಡಕತ್ತೀರಿ. ಸಿ ಎನ್ ರಾಮಚಂದ್ರನ್ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಶೋಧ ಇವ್ರದೇ ಕಾ ಕಾದಂಬರಿ ಆಗಿರ್ತದೆ. ಸೊ ಇವರ ಇನ್ನಿತರೆ ಕೆಲವೊಂದಿಷ್ಟು ಕೃತಿಗಳಂತಂದ್ರ ಅಸಮಾನ, ಹೆಣ್ಣು ಹುಟ್ಟಿದ್ದಾಳೆ, ಗೆದ್ದವರಾರು, ಇವೆಲ್ಲ ಸಿ ಎನ್ ರಾಮಚಂದ್ರನ್ ಅವ್ರದೇ ಆಗಿರ್ತಾವ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ, ದಕ್ಷ ಈ ಪದದ ವಿರುದ್ಧ ಪದ ಏನು? ದಕ್ಷ. ದಕ್ಷ ಅದಕ್ಷ, ದಕ್ಷ ಅದಕ್ಷ. ಹಗಲುಗನಸು ಎಂತ ಸಮಾಸ ರೀ? ದ್ವಂದ್ವ, ಕ್ರಿಯಾ ಸಮಾಸ, ತತ್ಪುರುಷ, ಕರ್ಮಧಾರೆ ಅಂತಿದೆ. ಹಗಲುಗನಸು ಸರಿಯಾದಂತ ವಿಗ್ರಹ ರೂಪನು ಬಿಡಿಸ್ಬೇಕು. ಕನಸು ಯಾವಾಗ ಕಾಣತ್ತೀರಿ? ಹಗಲಿನಲ್ಲಿ. ಹಗಲಿನಲ್ಲಿ ಅದಿ ಕನಸು, ಹಗಲುಗನಸು. ಇಲ್ಲಿ ಏನ್ ಬಂತು? ಅಲ್ಲಿ ಎನ್ನುವಂತಹ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ. ಓಕೆ, ಇದನ್ನ ಗಮನಿಸ್ಕೊಡ್ರಿ. ಹಗಲಿನಲ್ಲಿ ಕನಸು ಕಾಣುವಂಥದ್ದು ಯಾವ್ದಾಗತ್ತ? ತತ್ಪುರುಷ ಸಮಾಸ ಆಗತ್ತಿದು. ತತ್ಪುರುಷ ಆಪ್ಷನ್ ಸಿ ಆಗತ್ತೆ, ಸಿ. ಓಕೆ, ಸಪ್ತಮಿ ತತ್ಪುರುಷ ಸಮಾಸ ಅಂತ ಹೇಳ್ರಿ. ನೆಕ್ಸ್ಟ್ ಕಣ್ಣು ಕುರುಡು, ಕಣ್ಣು ಕುರುಡು, ಕಣ್ಣು ಕುರುಡು ಅಂತ ಕೂಡ ಕರಿತೀರಿ. ಇದರ ವಿಗ್ರಹ ರೂಪ ಏನ್ ನೋಡ್ರಿ, ಸರಿಯಾದ ವಿಗ್ರಹ ರೂಪ ಇದು ಕೂಡ ತತ್ಪುರುಷನೇ. ಉತ್ತರ ಸುಮಾರು ಜನ ಬಿ ಕೊಡಾಕತ್ತೀರಿ, ಕೆಲವರು ಸಿ ಕೊಡಾಕತ್ತೀರಿ. ಅವ ಕುರುಡ ಹೆಂಗನ ಹೆಂಗಾಗಿದಾನ? ಯಾವಾಗ್ಲೂ ಸಮಾಸ ಶಬ್ದಗಳು ಅರ್ಥಬದ್ಧವಾಗಿರ್ತಾವ, ಅರ್ಥಬದ್ಧವಾಗಿ ನೀವು ಬಿಡಿಸ್ಬೇಕು. ಕಣ್ಣಿನಿಂದ ಕುರುಡು, ಕಣ್ಗುರುಡು, ಕಣ್ಣಿನಿಂದ ಕುರುಡು, ಕಣ್ಗುರುಡು ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಮುಂದಿನ ನೋಡಿ, ಪಕ್ವ ಈ ಪದದ ವಿರುದ್ಧ ಪದ ಯಾವುದು? ಪಕ್ವ. ಪಕ್ವ ಅಪಕ್ವ ಅಂತ ಕರಿತೀವಿ. ಪಕ್ವ ಅಪಕ್ವ. ಮುಂಜಾವಿನ ಕೊರಳು ಯಾರ ಕವನ ಸಂಕಲನ ರೀ? ಮುಂಜಾವಿನ ಕೊರಳು.
ನೋಡ್ರಿ, ಮುಂಜಾವಿನ ಕೊರಳು ಸುಮಾರು ಜನ ಸಿ ಕೊಡಕತ್ತೀರಿ, ಕೆಲವರು ಎ ಕೂಡ ಕೊಡಕತ್ತಿದ್ರಿ. ರಾಜಶೇಖರ್ ನೀರ್ಮಾನ್ವಿ ಅಲ್ಲ, ಜಂಬಣ್ಣ ಅಮರ್ಚಿಂತ ಸ್ನೇಹಿತರೆ. ಜಂಬಣ್ಣ ಅಮರ್ಚಿಂತ ಅವ್ರದ್ದು ಆಪ್ಷನ್ ಸಿ ಮುಂಜಾವಿನ ಕೊರಳು ಅಂತಕ್ಕಂಥದ್ದಾಗಿರ್ತತಿ, ಗೊತ್ತಿರ್ಲಿ. ಅದೋ ಜಗತ್ತಿನ ಆ ಕಾವ್ಯ ಇವ್ರದ್ದು ಒಂದು ಪ್ರಮುಖ ಜನಪ್ರಿಯ ಕೃತಿ. ಆಮೇಲೆ ಮಣ್ಣಲ್ಲಿ ಬಿರಿದ ಅಕ್ಷರ, ಅಮರಚಿಂತನ ಕಾವ್ಯ, ಇವೆಲ್ಲ ಆಗಿರ್ತಾವ ಕವನ ಸಂಕಲನಗಳು. ಇನ್ನ ಮುಂಜಾವಿನ ಕೊರಳು ಎಂತಕ್ಕಂಥದ್ದು ಜಂಬಣ್ಣ ಅಮರಚಿಂತರ ಮೊಟ್ಟ ಮೊದಲ ಕವನ ಸಂಕಲನ. ಜಂಬಣ್ಣ ಅಮರಚಿಂತರ ಮೊಟ್ಟ ಮೊದಲ ಕವನ ಸಂಕಲನ ಮುಂಜಾವಿನ ಕೊರಳು, ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ನೋಡ್ರಿ, ಕೃತಕ ಈ ಪದಕ್ಕ ತತ್ಸಮ ರೂಪ ಏನ್ರಿ? ಕೃತಕ. ಹತ್ತು ಮೂವತ್ತೈದು ಕ್ಲಾಸ್ ಇದೆ ರೀ, ಹ್ಮ್ ಜಾಯ್ನ್ ಆಗ್ರಿ. ಕೃತಕ ಗತಕ ಅಂತ ಹೇಳ್ತೀವಿ. ಕೃತಕ ಗತಕ ಆಪ್ಷನ್ ಎ ಆಗ್ತದ. ನಾಣಿಯ ಮದುವೆ ಒಂದು ಕಥಾ ಸಂಕಲನ ಯಾರ್ದಾಗತ್ತ? ವಾಣಿ, ಶಾಂತಾದೇವಿ ಮಾಳವಾಡ, ನಿರಂಜನ, ಈ ಮೇಲಿನ ಯಾರೂ ಅಲ್ಲ. ನಾಣಿಯ ಮದುವೆ ಯಾರ ಕಥಾ ಸಂಕಲನ ನೋಡಿ ನೋಡ್ರಿ, ವೆರಿ ಗುಡ್. ವಾಣಿ, ನಾಣಿಯ ಮದುವೆ ಅಂತಕ್ಕಂಥದ್ದು ವಾಣಿ ಅವ್ರದ್ದಾಗಿರ್ತದ. ಸುಬ್ಬಮ್ಮ ಎನ್ನುವಂಥದ್ದು ಅವ್ರದ್ದು ನಿಜನಾಮ. ಇನ್ನು ಅವ್ರದ್ದು ಇತರೆ ಕೃತಿಗಳಂತ ಅಂತಂದ್ರ ವಾಗೀಶ್ವರಿ ಎನ್ನುವಂತ ಅಂಕಿತನದಿಂದ ನವನೀತ ಎನ್ನುವಂತ ಐದ್ನೂರ ಹದಿನೆಂಟು ವಚನಗಳನ್ನು ಕೂಡ ಬರ್ತಾರೆ ಇವರು. ವಾಗೀಶ್ವರಿ ಎನ್ನುವಂತ ಅಂಕಿತನಾಮದಿಂದ ನವನೀತ ಎನ್ನುವಂತಹ ಐದ್ನೂರ ಹದಿನೆಂಟು ವಚನಗಳನ್ನು ಕೂಡ ಬರೆದಿರ್ತಾರ. ಅಪರೂಪದ ಅತಿಥಿ, ಅರ್ಪಣೆ ಅಂತಕ್ಕಂಥದ್ದು, ಬಾಬು ಬರ್ತಾನೆ, ಹ ತಾರಮ್ಮಯ, ಇವೆಲ್ಲ ವಾಣಿಯವರ ಇತರೆ ಕೃತಿಗಳಾಗಿರ್ತಾವ. ಇನ್ನು ನೆಕ್ಸ್ಟ್ ನೋಡ್ರಿ, ಬಿ ಎಂ ಶ್ರೀಕಂಠನವರು ಅನೇಕ ಲೇಖಕರನ್ನು ಸೃಷ್ಟಿಸಿದರು. ಈ ವಾಕ್ಯದೊಳಗ ಕರ್ತೃಪದ ಯಾವ್ದು ನೋಡ್ರಿ, ಕರ್ತೃಪದ ಯಾವ್ದಾಗ್ತದ? ಕರ್ತೃ, ಕರ್ಮ, ಕ್ರಿಯಾಪದಗಳು ಒಂದು ವಾಕ್ಯದೊಳಗೆ ಇರ್ಬೇಕಾಗಿರುವಂತ ಮೂರು ಪ್ರಮುಖ ಅಂಶಗಳು. ಅಂದಾಗ ಅದು ವಾಕ್ಯ ಸಂಪೂರ್ಣಗೊಳ್ತದೆ. ಕೆಲವೊಂದು ಬಾರಿ ಕರ್ಮಪದ ಇಲ್ಲದನ್ನು ಕೂಡ ವಾಕ್ಯ ಪೂರ್ಣಾರ್ಥವನ್ನು ಕೊಡ್ತಾವ. ಉದಾಹರಣೆಗೆ ರಾಮನು ಹೋದನು, ರಾಮನು ಹೋದನು, ಇಲ್ಲೇನಾಗತ್ತ ಕರ್ಮಪದ ಇಲ್ಲ, ಆದ್ರೂ ಕೂಡ ಇದು ಪೂರ್ಣಾರ್ಥವನ್ನು ಕೊಡ್ತಾ ಇದೆ. ಸೊ ಇಲ್ಲಿ ಬಿ ಎಂ ಶ್ರೀಕಂಠ ಎನ್ನುವಂಥದ್ದು ಏನಾಗತ್ತ? ಕರ್ತೃ ಆಗತ್ತ. ಕರ್ತೃ ಅಂದ್ರೆ ಏನ್? ವಾಕ್ಯದೊಳಗೆ ಯಾರು ಕೆಲಸ ಮಾಡ್ತಿರ್ತಾರ, ವಾಕ್ಯದೊಳಗ ಯಾರು ಪ್ರಮುಖವಾಗಿ ಕಂಡು ಬರ್ತಾನ, ಕ್ರಿಯೆ ಮಾಡುವಂತವನಾಗಿರ್ತಾನ, ಅವನಿಗೆ ನಾವು ಕರ್ತೃ ಅಂತ ಕರಿತೀವಿ. ಕ್ರಿಯೆ ಮಾಡುತ್ತಾ ಇರುವಂತವನೇ ಕರ್ತೃ, ವಾಕ್ಯದ ಯಜಮಾನ ಅಂತ ಕೂಡ ಕರಿತೀವಿ. ಗಾರ, ಕಾರ, ಈಗ, ವಂತ, ಅಡಿಗ, ಆರ, ಆನೆಯ, ತ, ಗುಳಿ, ಒಣಿಗ, ಇವೆಲ್ಲ ಪ್ರತ್ಯಯಗಳು ಎಂತಹ ಪ್ರತ್ಯಯಗಳಾಗ್ಯಾವ? ನಿಮ್ಮ ಆಯ್ಕೆಗಳು ಗಮನಿಸ್ಕೊಳ್ಳಿ. ನಾಲ್ಕು ಉತ್ತರ ಏನಾಗ್ತದೆ?
ವೆರಿ ಗುಡ್ ರೀ, ಎಲ್ಲರೂ ಕರೆಕ್ಟ್ ಉತ್ತರ ಕೊಡ್ತಾ ಇದ್ರಿ. ತದ್ದಿತ ಪ್ರತ್ಯಯಗಳು, ತದ್ದಿತಾಂತಗಳು ಅಂತ ಹೇಳ್ತಿರಲ್ಲ, ತದ್ದಿತಾಂತಗಳಲ್ಲಿ ತದ್ದಿತಾಂತ ನಾಮ ಅನ್ನುವಂಥದ್ದು ಬರ್ತದ. ಆ ತದ್ದಿತಾಂತ ನಾಮದ ಪ್ರತ್ಯಯಗಳು ಇವಾಗಿರ್ತಾವ. ತದ್ದಿತಾಂತ ನಾಮದೊಳಗ ಪುಲ್ಲಿಂಗ ತದ್ದಿತಾಂತ ಮತ್ತು ಸ್ತ್ರೀಲಿಂಗ ತದ್ದಿತಾಂತಗಳಂದ್ರೆ ಎರಡು ವಿಧಗಳಿರ್ತಾವ, ಗೊತ್ತಿರ್ಲಿ. ಇನ್ ಇಂಗ್ಲಿಷ್ನ ಶಬ್ದ ಅದಕ್ಕ ಕನ್ನಡದ ರೂಪವನ್ನ ನೀವು ಹೇಳ್ಬೇಕು. ಐರನಿ, ಐರನಿ ಅಂತಕ್ಕಂಥದ್ದು ಇಂಗ್ಲಿಷ್ ಭಾಷೆ ಶಬ್ದದ ಕನ್ನಡದ ರೂಪ ಏನಾಗತ್ರಿ? ಸಿಡುಗು, ವ್ಯಂಗ್ಯ, ಜಾಣತಲ, ಜಾಣತನ ಈ ಮೇಲಿನ ಯಾವುದೂ ಅಲ್ಲ. ಏನಾಗ್ತದ ನೋಡಿ. ಕೆಲವರು ಸಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ. ಓಕೆ, ವ್ಯಂಗ್ಯವಾಡುವಂಥದ್ದು ಐರೋನಿ ಅಂದ್ರೆ ವ್ಯಂಗ್ಯ ಅಂತ ಅನ್ಕೊಡ್ರಿ. ಇನ್ಸಿಡೆಂಟಲ್ ಇದರ ಸರಿಯಾದ ಕನ್ನಡ ರೂಪ ಏನ್ರಿ? ಇಚ್ಛೆ, ಪ್ರಚೋದಿಸು, ಪ್ರಾಸಂಗಿಕ ಯಾವುದೂ ಅಲ್ಲ. ಸುಮಾರು ಉತ್ತರ ಬರ್ತಾ ಇದಾವ. ಆಪ್ಷನ್ ಸಿ ಪ್ರಾಸಂಗಿಕ ಅಂತ ಹೇಳ್ತೀರಿ. ಡೈನಾಮಿಕ್ ಕ್ರಿಯಾತ್ಮಕ, ಭೌತಿಕ, ವಿತರಿಸು, ಈ ಕೆಳಗಿನ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಉತ್ತರ ನೋಡಿ, ಡೈನಾಮಿಕ್ ಕ್ರಿಯಾತ್ಮಕ. ಎಲ್ಲರೂ ಉತ್ತರ ಕ್ರಿಯಾತ್ಮಕ ಅಂತ ಐತಿ. Very good. ಮೊಸಳೆ ಕಣ್ಣೀರು ಇದೊಂದು ನುಡಿಗಟ್ಟಾಗ್ಯದ. ಇದ್ರ ಅರ್ಥ ಏನ್ ನೋಡ್ರಿ, ನುಡಿಗಟ್ಟಿನ ಅರ್ಥ ಗ್ರಹಿಸ್ಕೋಬೇಕು. ಮೊಸಳೆಯ ಕಣ್ಣೀರು ಕೃತಕಾಳು, ಮೊಸಳೆ ಸತ್ತಾಗ ಕಣ್ಣೀರು, ಮೊಸಳೆ ಬಾಯಿಗೆ ಸಿಕ್ಕ ಕಣ್ಣೀರು ಅಂತ ಇದೆ. ಉತ್ತರ ಏನ್ರಿ? ಕೃತಕವಾಗಿ ಅಳೋದು. ಏ ಮೊಸಳೆ ಕಣ್ಣೀರ್ ಹಾಕತ್ತಾನವ ನಿಜ ಅಂತ ನಂಬೇಡ ಅಂತ ಹೇಳ್ತಿರ್ತಾರ ನೋಡ್ರಿ. ಅಂದ್ರ ಸುಳ್ ಸುಳ್ಳೆ ಸುಮ್ ಸುಮ್ನೆ ಅಳುವಂತ ನಾಟಕ ಮಾಡುವಂಥದ್ದು. ಓಕೆ, ಇಂದ್ರ ಚಂದ್ರ ಅನ್ನು ಯಾರ್ಯಾರ ಇಂದ್ರ ಬೇಕಾದಾಗ ಮನೆಯಲ್ಲಿ ಏ ನೀ ಭಾಳ ಚಲೋ ಅದಿ, ಭಾಳ ಚೆನ್ನಾಗದಿ, ನೀನಂತ ಒಳ್ಳೆಯವನ್ನ ನಾನು ನೋಡೇನೆ ಇಲ್ಲ, ಹಿಂಗ್ ಹೇಳ್ತಾರೆ. ಇಂದ್ರ ಚಂದ್ರ ಅನ್ನು ಏನ್ರಿ ಇದು? ಇಂದ್ರ ಚಂದ್ರ ಎಂದು ಕರೆಯುವುದು ಅತಿಯಾದ ಹೊಗಳಿಕೆ, ಅತಿಯಾದ ಪ್ರೀತಿ, ಅತಿರೇಕವಾದ ತೆಗಳಿಕೆ. ಭಾಳ ಹೊಗಳೋದು, ಇದಕ್ಕ ಇಂದ್ರ ಚಂದ್ರ ಅನ್ನು ಅಂತ ಹೇಳ್ತಾರೆ. ಸೊ ನೀವು ಆಗ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಇವ್ರು ಇಷ್ಟು ಪೀಠಿಕೆ ಹಾಕತ್ತಾರ ಅಂದ್ರೆ ನಿಮ್ಮಿಂದ ಏನೇ ಕೆಲಸ ಆಗತ್ತೈತಿ ಅಂತ ಹೇಳಿ, ಹೌದಾ? ಅತಿಯಾದ ಹೊಗಳಿಕೆ ಇಂದ್ರ ಚಂದ್ರ ಅನ್ನು ಅನ್ನುವಂತ ನುಡಿಗಟ್ಟನ್ನು ಬಳಕೆ ಮಾಡ್ತೀವಿ. ದೀಪ್ತಿ ಇದ್ರ ಸರಿಯಾದ ಸಮಾನಾರ್ಥಕ ಏನು? ದೀಪ್ತಿ, ಕಾಂತಿ, ಚಿಂತೆ, ಧೈರ್ಯ, ಜಗತ್ತು. ಉತ್ತರ ಏನ್ ನೋಡಿ. ಹತ್ತು ಮೂವತ್ತೈದಕ್ಕೆ ಇವತ್ತು ಕ್ಲಾಸ್ ಐತಿ, ಹಾ ಜಾಯಿನ್ ಆಗ್ರಿ.
ಅಸಲಿಗೆ ಮೊಸಳೆ ಕಣ್ಣೀರ್ ಹಾಕಕ್ ಆಗಂಗಿಲ್ಲ. ಓಕೆ, ಆದ್ರ ಅಶ್ವಮೇಧವ್ರು ಇಲ್ಲಿ ಏನಾಗತ್ತ ಅಂತಂದ್ರ ಈ ನುಡಿಗಟ್ಟುಗಳು ಗೂಢಾರ್ಥವಾಗಿರ್ತಾವ. ಮೇಲ್ನೋಟದ ಅರ್ಥ ಏನಪ್ಪಾ ಅಂದ್ರೆ ಇಂಪಾರ್ಟೆಂಟ್ ಆಗಿಲ್ಲ, ಒಳ ಅರ್ಥವನ್ನ ಗ್ರಹಿಸ್ಬೇಕು. ದೀಪ್ತಿ ಅಂದ್ರೆ ಕಾಂತಿ, ಕಾಂತಿ ರುಚಿರ ಅಂತ ಕೂಡ ಕರೀತಾರ, ಹೊಗರು ಅಂತ ಹೇಳ್ತಾರ. ಕಾಂತಿ, ರುಚಿರ, ಹೊಗರು, ಹ ಇವೆಲ್ಲ ಏನಪ್ಪಾ ಅಂದ್ರ ಸಮಾನಾರ್ಥಕಗಳಾಗಿರ್ತಾವ. ನೆಕ್ಸ್ಟ್, ಚಿಂತೆಗೆ ವ್ಯಾಕುಲ ಎನ್ನುವಂತ ಶಬ್ದ ಬಳಸ್ತಾರ, ವ್ಯಾಕುಲ. ಧೈರ್ಯಕ್ಕ ಧೃತಿ ಅಂತ ಕೂಡ ಕರೀತಾರೆ, ಧೃತಿ ಗಡಬಡ ಅಂತ ಹೇಳ್ತಾರ ನೋಡ್ರಿ, ಧೈರ್ಯ ಗಡಬಡ. ಜಗತ್ತು ಪ್ರಪಂಚ. ಓಕೆ, ವಿದ್ಯಾರ್ಥಿ ಯಾವ ಭಾಷೆ ಶಬ್ದ? ಸ್ನೇಹಿತರೆ ಒಂಬತ್ತು ಮೂವತ್ತೈದಕ್ಕೆ ಜಾಯ್ನ್ ಆಗ್ಬಿಡ್ರಿ. ಹಾ, ಯಾರೆಲ್ಲ ಜಾಯ್ನ್ ಆಗೋರಿದ್ದೀರಿ. ವಿದ್ಯಾರ್ಥಿ ಯಾವ ಭಾಷೆ ಶಬ್ದ ಕೇಳಲಾಗ್ತಾ ಇದೆ? ಇದು ಯಾವ ಸಂಧಿ ಆಗತ್ತೆ ಗಮನಿಸ್ಕೋಬೇಕು. ವಿದ್ಯಾ ಅಧಿಕ್ ಅರ್ಥಿ ಅಂತ ಹೇಳ್ತೇವೆ, ವಿದ್ಯಾ ಅಧಿಕ್ ಅರ್ಥಿ ವಿದ್ಯಾರ್ಥಿ ಆಗತ್ತೆ ಅಲ್ವಾ? ಸೊ ಇಲ್ಲಿ ನೋಡ್ರಿ, ಪೂರ್ವ ಪದದೊಳಗ ಆ ಐತಿ, ಉತ್ತರ ಪದದೊಳಗ ಅ ಐತಿ, ಸಂಧಿ ಪದದೊಳಗ ಆ ಬಂತು. ಇದೇನಾಗತ್ತ? ಸವರ್ಣ ದೀರ್ಘ ಸಂಧಿ. ಇನ್ನು ಇಲ್ಲಿ ಆ ವಿದ್ಯಾರ್ಥಿ ಸಂಸ್ಕೃತ ಭಾಷೆ ಶಬ್ದ, ಸಂಸ್ಕೃತ. ಓಕೆ, ಸುಮ್ಮನೆ ಎಂಬುದು ಯಾವ ಭಾಷೆ ಶಬ್ದ? ಸುಮ್ಮನೆ, ಕೆಮ್ಮನೆ, ನೆಟ್ಟಗೆ, ಚೆನ್ನಾಗಿ. ಸೆಲ್ಫ್ ಅವರ್ ಯೂಟ್ಯೂಬ್ ಅಲ್ಲಿ ಇರ್ತದೆ, don't worry. ಇವೆಲ್ಲವುಗಳು ಸಾಮಾನ್ಯ ಅವಯಗಳು. ಸುಮ್ಮನೆ ಅಂತಕ್ಕದ್ದು ಸಾಮಾನ್ಯ ಅವಯ ಪದ, ಇದು ಕನ್ನಡ ಆಗಿರ್ತದೆ. ಸುಮಾರು ಉತ್ತರ ಕೊಟ್ರಿ, ವೆರಿ ಗುಡ್ ರೀ. ಕನ್ನಡ ಭಾಷೆ ಶಬ್ದ. ಸೀಮಂತಿನಿ ಸಮಾನಾರ್ಥಕ ಶಬ್ದ ಏನ್ ನೋಡ್ರಿ? ನೀರು, ಬೈತಲೆ, ಹೆಂಗಸು, ಮೊಗ್ಗು. ಸೀಮಂತಿನಿ. ಬಿ ಕೊಡಕತ್ತೀರಿ, ಬೈತಲೆನಾ? ಹೆಂಗಸು. ಸೀಮಂತಿನಿ ಅಂದ್ರೆ ಹೆಂಗಸು, ನಾರಿ, ಮಹಿಳೆ. ಹ್ಮ್ ನೀರೇ. ತಳರು ಈ ಪದದ ಸರಿಯಾದ ಸಮಾನಾರ್ಥಕ ಏನು? ತಳರು. ಹೊರಡು, ಚಿಗುರು, ತೋರಣ, ನಡೆ. ತಳರು ಅಂದ್ರೆ ಹೊರಡು ಅಂತ ಅರ್ಥ. ಆಪ್ಷನ್ ಎ ರೀ. ಸುಮಾರು ಜನ ಬಿ ಮತ್ತು ಸಿ ಕೊಡಕತ್ತಿದ್ರಿ. ಹೊರಡು, ಓಡು, ಇನ್ನೊಂದು ಅರ್ಥ ನಿಧಾನವಾಗು, ಬಳಲು ಅಂತ ಅರ್ಥ ಕೊಡುತ್ತೆ. ಇದು ವಿಭಿನ್ನ ಪದಗಳ ಅರ್ಥಗಳನ್ನು ಒಳಗೊಂಡಿರ್ತೈತಿ. ಹೊಗರು ಏನದು? ತಳರು, ತಳರು ಅಂತಕ್ಕಂಥದ್ದು. ನೆಕ್ಸ್ಟ್ ಕೂಲ. ಕೂಲ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಕೂಲ.
ತೆರಳು ಬೇರೆ, ತೆರಳು ಅಂದ್ರೂ ಅದು ಹೋಗುವಂತ ಅರ್ಥ ಆಗ್ತದ. ತಳರು ಬೇರೆ, ತಳಿರು ಬೇರೆ. ತಳಿರು, ತಳರು, ತೆರಳು ಎಲ್ಲವೂ ಬೇರೆ ಬೇರೆ ಪದಗಳೇ. ಕೂಲ ಪ್ರೀತಿ, ಧನ್ಯವಾದ, ಕಪಟ, ದಡ ಅಂತ ಇದೆ. ಸುಮಾರು ಜನ ಧನ್ಯ ಹೇಳಕತ್ತೀರಿ, ಬಟ್ ದಡ, ಕೂಲ ಅಂದ್ರೆ ದಡ ಅಂತ ಹೇಳ್ರಿ. ಇಂಗ್ಲಿಷ್ನೊಳಗ ಬ್ಯಾಂಕ್ ಅಂತ ಕರಿತೀವಿ, ಬ್ಯಾಂಕ್ ಅಂದ್ರೂ ಕೂಡ ದಡ ಅಂತ ಆಗ್ತದ. ಇನ್ನೊಂದು ಆ ಆರ್ಥಿಕ ವ್ಯವಹಾರ ನೋಡುವಂತ ಸಂಸ್ಥೆ, ಎರಡು ಕೂಡ ಅರ್ಥ ಕೊಡುತ್ತೆ. ಹ್ಮ್ ದಡ, ತೀರ ಎಂದು ಕೂಡ ಕರಿತೀರಿ. ಸೊ ವಿರುದ್ಧಾರ್ಥಕ ಪದ ಕಂಡುಹಿಡೀರಿ. ಒಮ್ಮತ, ಒಮ್ಮತ. ನಿನ್ನೆ ದಿವಸ ಎಸ್ಪೆಷಲಿ ಟಿ ಇ ಟಿಗೆ ಮತ್ತು ಉಳಿದಂತ ಎಕ್ಸಾಮ್ಗಳಿಗೂ ಉಪಯುಕ್ತವಾಗ್ತದ. ಪಾಲಿಟಿಕ್ಸ್ ಸಂಬಂಧಪಟ್ಟಂಗ ನಾವೇನ್ ಮಾಡಿದ್ವಿ, ನೂರು ಪ್ರಶ್ನೆಗಳನ್ನ ನೋಡಿದೀವಿ ಆ್ಯಪ್ ವಿತ್ ಯೂಟ್ಯೂಬ್ ಒಳಗ. ಇವತ್ತು ಉಳಿದಂತ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳದಾವ, ಅವುಗಳನ್ನ ನಾವು ನೋಡ್ಬೇಕು. ಜಾಯ್ನ್ ಆಗ್ರಿ. ಹ್ಮ್ ಒಮ್ಮತ ಭಿನ್ನ ಮತ, ಒಮ್ಮತ ಭಿನ್ನ ಮತ. ಆಕೃತಿ ವಿರುದ್ಧ ಪದ ಏನ್ರಿ? ಆಕೃತಿ. ಹಾ, ಡೈಲಿ ಇರ್ತದ ಹತ್ತುವರೆಗೆ. ಈ ಟಿ ಟಿ ಎಕ್ಸಾಮ್ ಮುಗಿಯೋ ತನಕನೂ ಹತ್ತುವರೆಗೆ ಕ್ಲಾಸ್ ಇರ್ತದೆ, ಜಾಯ್ನ್ ಆಗ್ರಿ. ಆಕೃತಿ ನಿರಾಕೃತಿ, ಆಪ್ಷನ್ ಡಿ. ಅನಾಕೃತಿ ಅಲ್ಲ, ನಿರಾಕೃತಿ. ಆಕೃತಿ ವಿಕೃತಿ ಕೂಡ ಆಗ್ಬೋದು, ಆಕೃತಿ ವಿಕೃತಿ ಆಗತ್ತೆ. ಅಂದ್ರೆ ಸರಿಯಾದ ಆಕೃತಿ ಚೆನ್ನಾಗಿರೋದಿದೆ, ಚೆನ್ನಾಗಿರ್ಲದೇ ಇರುವಂತ ಆಕೃತಿ ಐತಿ, ಆಕೃತಿ ವಿಕೃತಿ ಅದು ಆಗತ್ತ. ಇಲ್ಲಿ ಆಕೃತಿ ಐತಿ, ಆಕೃತಿ ಇಲ್ಲ, ಹಿಂಗ ಭಿನ್ನ ಭಿನ್ನ ಅರ್ಥಗಳು ಬ್ಲಿಂಕು. ಓಕೆ, ನೆಕ್ಸ್ಟ್ ಸಂಸ್ಕೃತ ಪದದ ತದ್ಭವ ರೂಪ ಏನು? ಸಂಸ್ಕೃತ. ನಿನ್ನೆ ಕ್ಲಾಸ್ ನೋಡ್ತಾ ಅಲ್ಲೇ ಮಲಗಿರಿ ಭಾರತಿಯವ್ರೆ, ಇವತ್ತು ಜಾಯ್ನ್ ಆಗ್ರಿ. ನೋಡ್ರಿ, ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ನೊಳಗ ಅಲ್ಲಿ ನಿಮ್ ಪೋಲಿಂಗ್ ಸಿಸ್ಟಮು ರ್ಯಾಂಕಿಂಗ್ ಬರ್ತಿರ್ತೈತಿ. ಸೊ ಅಲ್ಲಿ ಒಂಥರ ಚೆನ್ನಾಗಿರುತ್ತೆ ಕಾಂಪಿಟೇಷನ್, ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಯೂಟ್ಯೂಬ್ ಕೂಡ ನಾನು ಲೈವ್ ಸ್ಟ್ರೀಮ್ ಹಾಕಿರ್ತೇನೆ, ಬಟ್ ಅಲ್ಲಿ ಬಂದ್ರೆ ಜಾಯ್ನ್ ಆದ್ರೆ ಬೆಟರ್ ಇರ್ತೈತಿ. Ramesh Academy ಅನ್ನೋಂಥ ಟೆಲಿಗ್ರಾಮ್, ಅಲ್ಲಿ ಜಾಯ್ನ್ ಆಗಿರಿ. ಇದ್ರದೊಳಗ ಲಿಂಕ್ ಏನಪ್ಪ ಅಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಐತಿ. ಸೊ ಅದ್ರ ಮೂಲಕ ನೀವೇನಪ್ಪ ಅಂದ್ರೆ ಅಲ್ಲಿ ಜಾಯ್ನ್ ಆಗ್ಬೋದು, ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಆಮೇಲೆ ಯೂಟ್ಯೂಬ್ ಒಳಗೂ ನೋಡ್ಕೋಬಹುದು. ಸಂಸ್ಕೃತ ಸಕ್ಕದ ಅಂತ ಆಗ್ತದೆ, ಆಪ್ಷನ್ ಸಿ ಸಂಸ್ಕೃತ ಸಕ್ಕದ. ಸೊ ಇದಿಷ್ಟು ಇವತ್ತಿನ ತರಗತಿ. ಮತ್ತೆ ಹತ್ತು ಮೂವತ್ತೈದಕ್ಕೆ ಭೇಟಿ ಆಗೋಣ ಈಗ ಆಮೇಲೆ. ಓಕೆ, ಯಾರಾದರೂ Kannada class course batch course ಏನಪ್ಪಾ ಅಂದ್ರೆ ಜಾಯಿನ್ ಆಗೋಂಗಿದ್ರಿ ಅಂತಂದ್ರೆ ಜಾಯಿನ್ ಆಗ್ಬೋದು. ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೇನಪ್ಪ ಅಂದ್ರೆ totally five months three plus two ಅಂದ್ರೆ ಮೂರು ತಿಂಗಳು ಲೈವ್ ಕ್ಲಾಸಸ್ಸು, ಉಳಿದ ಎರಡು ತಿಂಗಳು ರೆಕಾರ್ಡ್ ನೋಡ್ಕೋಬೋದಾಗಿರ್ತದೆ. ಪಿ ಡಿ ಎಫ್ ಕೂಡ ಸಿಗುತ್ತೆ. ಪ್ರತಿ ಚಾಪ್ಟರ್ ವೈಸ್ ಎಮ್ ಸಿ ಕ್ಯೂಸ್ಗಳು ಈ ಸಲ ಹೊಸದಾಗಿ ಆ್ಯಡ್ ಮಾಡಕತ್ತೀವಿ. ಇವೆಲ್ಲವೂ ಕೂಡ ನಿಮ್ಗೆ ಉಪಲಬ್ಧವಾಗ್ತವೆ. ಕನ್ನಡ ಸಾಹಿತ್ಯ, ವ್ಯಾಕರಣ, ಅಪ್ಕಮಿಂಗ್ ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತ. Thank you ರೀ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಹತ್ತು ಮೂವತ್ತದಕ್ಕೆ ಐತಿ, ಜಾಯ್ನ್ ಆಗ್ರಿ. ಧನ್ಯವಾದ.